ಅಮೆರಿಕಾನ ಸುಮ್ಮನೆ ದೊಡ್ಡಣ್ಣ ಅಂತ ಹೇಳಲ್ಲ. ಅಮೆರಿಕಾದ ರಕ್ಷಣಾ ಸಾಮರ್ಥ್ಯ ಇದೆಯಲ್ಲ, ಅದಕ್ಕೆ ಸರಿಸಾಟಿಯಾಗಿದ್ದೇ ಇಲ್ಲ. ಅಮೆರಿಕ ತಾನೇನು ಅನ್ನೋದನ್ನ ಕೇವಲ ಒಂದೇ ಒಂದು ದಿನದಲ್ಲಿ ಸಾಬೀತುಪಡಿಸಿ ತೋರಿಸಿದೆ. 22,50,000 ಕೋಟಿಯನ್ನ ಆಕಾಶದಲ್ಲಿ ಉಡಾಯಿಸಿ ಇರಾನನ್ನ ಸೈಲೆಂಟ್ ಮಾಡಿದೆ. 22,50,000 ಕೋಟಿಯ ವಿಮಾನ ಆಕಾಶದಲ್ಲಿ ಹಾರ್ತಾ ಇತ್ತು ಅಂದ್ರೆ ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯನಾ? ಅಂದ್ರೆ 125 ಬಾಂಬರ್ ವಿಮಾನಗಳು ಹೊರಟಿದ್ವು. ಒಂದೊಂದು ವಿಮಾನ ಕೂಡ 18,000 ಕೋಟಿಯದ್ದು. ಜಗತ್ತಿನ ಅತ್ಯಂತ ದುಬಾರಿ ವಿಮಾನ. ಮೊನ್ನೆ ನಾವು ನಿಮಗೆ ಹೇಳಿದ್ವಿ ಡೂಮ್ಸ್ ಡೇ ಪ್ಲೇನ್ ಏನು ಅಂತ ಹೇಳಿ. ಅದೊಂದು ಕಮರ್ಷಿಯಲ್ ಫ್ಲೈಟ್ ಥರ, ಅಂದರೆ ಜನರು ಓಡಾಡುವಂಥ ವಿಮಾನದ ರೀತಿ. ಆದರೆ ಒಂದು ಯುದ್ಧ ವಿಮಾನ ಅಂದರೆ 18,000 ಕೋಟಿಯಲ್ಲಿ ಒಂದು ಯುದ್ಧ ವಿಮಾನ ಅಂದರೆ ಅಂಥದ್ದನ್ನು 125 ವಿಮಾನಗಳನ್ನು, 14 ಬಾಂಬರ್ಗಳನ್ನು ಅಮೆರಿಕ ಕಳಿಸಿತ್ತು. 24 ಕ್ಷಿಪಣಿಗಳನ್ನು ಬಳಕೆ ಮಾಡ್ತು. ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ success ಆಯಿತು. ಈ ಇಡೀ ಡೀಟೇಲ್ಸನ್ನು ನಿಮಗೆ ಕೊಡ್ತೀನಿ. ಒಂದು ಭಾರತದ ಬ್ರಹ್ಮೋಸ್ನ ಏನು ಅದಕ್ಕೆ ತಗುಲುವ ವೆಚ್ಚ ಎಷ್ಟು, ಅಮೆರಿಕಾದ ಒಂದು B-2B bomber ಇದೆಯಲ್ಲ, ಇದು ಬಂಕರ್ ಬಸ್ಟರ್ ಏನಿದೆ, ಇದಕ್ಕೆ ತಗುಲುವ ವೆಚ್ಚ ಇದೆಯಲ್ಲ, ಇದು ಭಾರತಕ್ಕೆ ಕಂಪೇರ್ ಮಾಡಿದರೆ ಅಜಗಜಾಂತರ. ಹಾಗಾದರೆ ಈ ಒಂದು ಆಪರೇಷನ್ ನಡೆದಿದ್ದು ಹೇಗೆ? ಬಂಕರ್ ಬಸ್ಟರ್ ಬಾಂಬ್ ಇದೆಯಲ್ಲ, ಇದು ಈ ಬಾಂಬ್ನ ಒಟ್ಟಾರೆ ಅಳತೆ ಎಷ್ಟು, ಅದರ ತೂಕ ಎಷ್ಟು, ಅದು ಎಷ್ಟು ಸಾಮರ್ಥ್ಯಕ್ಕೆ ಹೋಗಿ ಬ್ಲಾಸ್ಟ್ ಮಾಡುತ್ತೆ, ಅದರ ತಾಕತ್ತೇನು? ಅಮೆರಿಕ ನೇರವಾಗಿ ಗುರಿಯಾಗಿಸ್ಕೊಂಡಿದ್ದು ಇರಾನ್ನ ಅಣು ಸ್ಥಾವರಗಳು, ಅಣು ಬಾಂಬ್ಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ಸ್ಥಾವರಗಳನ್ನು ದಾಳಿ ಮಾಡ್ತು. 3 ಅಣು ಸ್ಥಾವರಗಳಿಗೆ ದಾಳಿ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಅದು ಕೂಡ ಎಲ್ಲಿ ಇರಾನ್ನ ಅಣು ಸ್ಥಾವರಗಳು ಎಲ್ಲಿತ್ತು ಅಂದರೆ ಭೂಮಿಯಿಂದ ಹೆಚ್ಚು ಕಡಿಮೆ 200 ಅಡಿ ಆಳದಲ್ಲಿ. ಅಂದರೆ ಒಂದು ಈ ಗಣಿ ಏನಿದೆ, ಗಣಿಯನ್ನು ಏನು ಕೊರಿತಾರೆ, ಗಣಿ ತಯಾರು ಮಾಡ್ತಾರೆ, ಆ ರೀತಿಯಲ್ಲಿ ಗಣಿಯನ್ನು ಚಿನ್ನ ಆಗಲಿ ಬೇರೆ ಬೇರೆ ಲೋಹಗಳನ್ನೇನು ತೆಗಿತಾರೆ ಮೆಟಲ್ಸನ್ನು, ಆ ರೀತಿ ಭೂಮಿಯ ಅಡಿಯಲ್ಲಿ ಯಾರಿಗೂ ಗೊತ್ತಾಗದ ಸೀಕ್ರೆಟ್ ಪ್ಲೇಸ್ನಲ್ಲಿ ಈ ಅಣುಬಾಂಬ್ಗಳನ್ನು ತಯಾರಿಸಲಾಗುತ್ತೆ. ಆ ಜಾಗಕ್ಕೆ ಹೋಗಿ ಅವುಗಳನ್ನು ಅಲ್ಲಿ ಶೇಖರಿಸಿಡಲಾಗುತ್ತೆ. ಅಲ್ಲಿ ಹೋಗಿ ದಾಳಿ ಮಾಡಲಾಗಿದೆ. ಅದನ್ನೇ ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ಅಂತ. ಇದಕ್ಕೆ ಅಮೆರಿಕ ತೆಗೆದುಕೊಂಡಂಥ ರಿಸ್ಕನ್ನು ನಾನು ನಿಮಗೆ ಹೇಳಿದೆ, 22,50,000 ಕೋಟಿ. ಒಂದು ವೇಳೆ ಇರಾನ್ ಏನಾದರೂ ಕರಾರುವಕ್ಕು ದಾಳಿ ಮಾಡಿದ್ದಿದ್ರೆ ಆ ಅಮೆರಿಕಾದ 125 ವಿಮಾನಗಳಲ್ಲಿ ಒಂದಷ್ಟನ್ನು ಹೊಡೆದುರುಳಿಸಿದ್ರೆ ಅಮೆರಿಕಾಗೆ ಲಕ್ಷ ಲಕ್ಷ ಕೋಟಿಯ ನಷ್ಟ ಆಗ್ತಾ ಇತ್ತು. ಅಷ್ಟು ದೊಡ್ಡ ರಿಸ್ಕನ್ನು ಅಮೆರಿಕ ತಗೊಂಡಿತ್ತು. ಹಾಗಾದರೆ ಈ ಬಂಕರ್ ಬಸ್ಟರ್ ಬಾಂಬ್ ಅಂದರೆ ಏನು ಅಂದರೆ, 200ರಿಂದ 300 ಅಡಿ ಆಳದವರೆಗೂ ಕೂಡ ಸಾಗಿ ಗುರಿಯನ್ನು ಧ್ವಂಸ ಮಾಡಬಲ್ಲಂಥ ಬಾಂಬ್ಗಳು ಇವು. ಅಂದರೆ ಇದು ಬಂಕರ್ ಅಂದರೆ ಏನು, ನಮ್ಮ ಸೇನೆಯ ಸೈನಿಕರು ಅಡಗಿ ಕೂರೋದಾಗಿರಲಿ, ಇಲ್ಲದೇ ಇದ್ರೆ ಭಯೋತ್ಪಾದಕರು ಕೂಡ ಅಡಗಿ ಕೂರೋದಕ್ಕೆ ಬಂಕರ್ಗಳನ್ನು ಮಾಡ್ಕೋತಾರೆ. ಅಂದರೆ ಭೂಮಿಯ ಒಳಗೆ, ಅಲ್ಲಿಂದ ಹೊರಗೆ ಬಂದು ಅವರು ಯಾವ್ಯಾವ ಸಂದರ್ಭಗಳಲ್ಲಿ ಅವ್ರು ದಾಳಿ ಮಾಡಬೇಕೋ ಆ ಸಂದರ್ಭಗಳಲ್ಲಿ ದಾಳಿ ಮಾಡಿ ಮತ್ತೆ ಬಂಕರ್ನೊಳಗೆ ಹೋಗಿ ಅಡಗ್ಕೊಳ್ತಾರೆ. ಅಂತಹ ಬಂಕರ್ಗಳನ್ನು ಈ ಅಣುಬಾಂಬ್ ನಿರ್ಮಾಣಕ್ಕೆಲ್ಲ ಈ ಬಂಕರ್ಗಳನ್ನು 200 ಅಡಿ ಆಳದವರೆಗೂ ಕೂಡ ಬಂಕರ್ಗಳನ್ನು ಮಾಡಲಾಗಿತ್ತು. ಅಲ್ಲಿ ಗುಪ್ತವಾಗಿ ಯಾರಿಗೂ ಗೊತ್ತಾಗದಾಗೆ ಅಣುಬಾಂಬನ್ನು ತಯಾರಿಸುವಂಥದ್ದು ಯಾವ ದೇಶಕ್ಕೆ ಗೊತ್ತಾದರೂ ಕೂಡ ಅದೊಂದು ದೊಡ್ಡ ಚರ್ಚೆ ಆಗುತ್ತೆ. ಆ ದೇಶ ಅಣುಬಾಂಬನ್ನು ತಯಾರಿಸಿದರೆ ಇನ್ನೊಂದು ದೇಶಕ್ಕೆ ಏನು ಹಾನಿ ಮಾಡ್ಬೋದು, ಅಥವಾ ಅದು ತನ್ನ ದೇಶದ ರಕ್ಷಣೆಗಷ್ಟೇ ಅದನ್ನು ಬಳಸುತ್ತಾ, ಅಥವಾ ಬೇರೆ ದೇಶಗಳ ಮೇಲೆ ಹಾಕಿ ಆ ದೇಶಗಳ ನಾಶಕ್ಕೆ ಕಾರಣ ಆಗುತ್ತಾ ಅನ್ನೋ ಕಾರಣಕ್ಕೆ ಚರ್ಚೆ ಆಗುತ್ತೆ. ಹಾಗಾಗಿ ಅಣ್ವಸ್ತ್ರ ರಾಷ್ಟ್ರ ಆಗೋದನ್ನು ಎಲ್ಲ ರಾಷ್ಟ್ರಗಳು ಕೂಡ ಬಹಳ ವಿರೋಧಿಸ್ತವೆ. ಹಾಗೆಯೇ ಭಾರತಕ್ಕೆ ಕೂಡ ಇದೇ ವಿರೋಧ 1998ರಲ್ಲಿ ಎದುರಾಗಿತ್ತು. ಆದರೆ ಅಂಥ ಎದೆಗಾರಿಕೆ ಇದ್ದಂಥ ಅಟಲ್ ಬಿಹಾರಿ ವಾಜಪೇಯಿ ಅದನ್ನು ಪೋಖ್ರಾನ್ನಲ್ಲಿ ಅಮೆರಿಕಾನೂ ಎದುರಾಕೊಂಡು ಅಣು ಪರೀಕ್ಷೆಯನ್ನು ಮಾಡಿದ್ದಂಥ ಎದೆಗಾರಿಕೆಯನ್ನು ತೋರಿಸಿದ್ರು. ಯಾವ ಯಾವ ಬೆದರಿಕೆಗೂ ಜಗ್ಗಿರಲಿಲ್ಲ ಅಟಲ್ ಬಿಹಾರಿ ವಾಜಪೇಯಿ. ಅದನ್ನು ಇರಾನ್ ಮಾಡೋಕೆ ಹೊರಟಿದೆ, ಆದರೆ ಅಮೆರಿಕ ಈಗ ಬಾಂಬ್ ಹಾಕ್ತಾ ಇದೆ. ಇದು ಬಂಕರ್ ಬಸ್ಟರ್ ಬಾಂಬ್ನ ಸಾಮರ್ಥ್ಯ ನೋಡೋದಾದ್ರೆ ಇದು 20.5 ಅಡಿ ಉದ್ದದ ಬಾಂಬ್. ಅಂದರೆ ಸಾಧಾರಣ ಬಾಂಬ್ ಅಲ್ಲ, 20 ಅಡಿ ಉದ್ದ ಇರುತ್ತೆ, ಹೆಚ್ಚು ಕಡಿಮೆ 20ಕ್ಕಿಂತ ಹೆಚ್ಚು. 14,000 kg ತೂಕ ಇರುತ್ತೆ. 20 ಅಡಿ ಉದ್ದದ್ದು 14,000 kg ತೂಕ ಇರುತ್ತೆ ಅಂದರೆ ಅದರ ಒಂದು ವೆಯ್ಟನ್ನು ಅರ್ಥ ಮಾಡ್ಕೋಬೇಕು, ಅದು ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಇನ್ನು 2,404 kg ತೂಕದ ಸ್ಫೋಟಕ ಇರುತ್ತೆ ಬಾಂಬ್ನ ಒಳಗೆ. ಬಾಂಬ್ನ ತೂಕ ಅಷ್ಟಾದರೆ ಅದರ ಸುತ್ತಮುತ್ತ ಇರುವಂಥ ಮೆಟಲ್ಗಳು ಇರುತ್ತೆ. ಯಾಕೆಂದರೆ ಅದರ ತೀವ್ರತೆಯನ್ನು ಹೆಚ್ಚಾಗೋದಕ್ಕೆ ಈ ಮೆಟಲ್ಗಳನ್ನು ಬಳಕೆ ಮಾಡಿರ್ತಾರೆ. ಆದರೆ ಅಸಲಿ ಏನು ಸ್ಫೋಟಕ ಇರುತ್ತಲ್ಲ, ಅದರ ತೂಕ ಇರೋದು 2,404 kg. ಇದು ಕೂಡ ಸಾಧಾರಣ ಅಲ್ಲ.
ಒಂದು 10-15 kg 20 kg ಸ್ಫೋಟಕವನ್ನು ಇಟ್ಕೊಂಡಂಥ RDXನಂಥ ಸ್ಫೋಟಕ ಇಟ್ಕೊಂಡಿದ್ರೇನೆ ಅದರ ಸ್ಫೋಟ ಯಾವ ಮಟ್ಟಿಗೆ ತೀವ್ರ ಆಗಿರುತ್ತೆ ಅಂದರೆ ಅದು ಒಂದಷ್ಟು ಏನು ಸಾರ್ವಜನಿಕವಾಗಿರೋಂಥ ಒಂದು ದೊಡ್ಡ ಪ್ರದೇಶನೇ ದೊಡ್ಡ ಮಟ್ಟಿಗೆ ಹಾನಿ ಮಾಡುತ್ತೆ. ಅಂದರೆ ಅದು ಸಿಡಿಯುವ ಏಟಿಗೆ ಅಕ್ಕಪಕ್ಕದ ಮನೆಗಳೆಲ್ಲ ಏನು ಬ್ಲಾಸ್ಟ್ ಆಗ್ತವೆ. ಅಂಥದ್ರಲ್ಲಿ 2400 kg ತೂಕ ಅಂದರೆ ಅದರ ತೀವ್ರತೆ ಎಷ್ಟಿರಬೇಡ, ಅದು ಭೂಮಿಯ ಆಳಕ್ಕೆ ಹೋಗಿ ಬ್ಲಾಸ್ಟ್ ಆಗುತ್ತೆ. ಆಗ ಅಲ್ಲಿ ಒಂದು ಭೂಕಂಪದ ಅನುಭವನೇ ಆಗುತ್ತೆ. ಇನ್ನು ಈ ಅಮೆರಿಕ ಬಳಸಿದ್ದಂಥ B-2 stealth ಯುದ್ಧ ವಿಮಾನ ಇದೆಯಲ್ಲ, ಇದರ ಬಗ್ಗೆ ತಿಳ್ಕೊಳ್ಳೇಬೇಕು. ಇದು ಅತ್ಯಂತ ಹೆಚ್ಚು ಭಾರ ಹೊರುವಂಥ ಸಾಮರ್ಥ್ಯ ಇರುವಂಥ ವಿಮಾನ. ಅಂದರೆ 18,000 ಕೋಟಿಯ ವಿಮಾನ ಅಂದರೆ ಇದು ಆ ಒಂದು ರಾಡಾರ್ಗಳ ಕಣ್ತಪ್ಪಿಸುವಂಥ ಸಾಮರ್ಥ್ಯ ಇದರ ವಿಶೇಷತೆ. ಅಂದರೆ ಇರಾನ್ನ ರಾಡಾರ್ಗಳ ಕಣ್ತಪ್ಪಿಸಿ ಹೋಗಿ ಅದು ನಿರ್ದಿಷ್ಟವಾಗಿ ಅಣುಸ್ಥಾವರಗಳೇನಿದೆ ಅದರ ಮೇಲೇನೆ ಬಾಂಬನ್ನು ಸುರಿಸಬೇಕು ಅಂತ ಹೇಳಿದರೆ ರಾಡಾರ್ಗಳ ಕಣ್ ತಪ್ಪಿಸಬೇಕು. ಯಾಕೆಂದರೆ ಇಲ್ಲಿ ಅಮೆರಿಕ ದಾಳಿ ಮಾಡಿರುವಂಥ ಸಮಯವನ್ನು ಹೇಳಿದೆ, ನಾವು ಮಧ್ಯರಾತ್ರಿ 2 ಗಂಟೆಯಿಂದ ಶುರು ಮಾಡಿ 5 ಗಂಟೆ ಒಳಗೆ ನಾವು ಇಡೀ ಆಪರೇಷನ್ ಏನು ಮಿಡ್ ನೈಟ್ ಹ್ಯಾಮರನ್ನು ಮುಗಿಸಿದ್ದೀವಿ ಅಂತ. ಅಂದರೆ ಅಮೆರಿಕ ದಾಳಿ ಮಾಡೋಕೆ ಅದರ ಸುತ್ತಮುತ್ತ ಏನು ಕುವೈತ್ ಆಗ್ಬೋದು, UAE ಇರ್ಬೋದು, ಸೌದಿ ಇರ್ಬೋದು, ಈ ಎಲ್ಲ ರಾಷ್ಟ್ರಗಳಲ್ಲಿ ಅಮೆರಿಕಾದ ಸೇನಾ ನೆಲೆಗಳಿದ್ದಾವೆ, 19 ಸೇನಾ ನೆಲೆಗಳಿದ್ದಾವೆ. ಅಲ್ಲಿಂದ ಅಮೆರಿಕ ಇದನ್ನು ಏನು ಬಾಂಬರ್ ಇದೆಯಲ್ಲ, ಈ ವಿಮಾನವನ್ನು B-2 stealth ಯುದ್ಧ ವಿಮಾನವನ್ನು ಕಳಿಸಿದೆ ಬಾಂಬರ್ ಜೊತೆಗೆ. ಆಗ ಆ ಯುದ್ಧ ವಿಮಾನಗಳು ಹೋಗಿ 2 ಗಂಟೆಯಿಂದ ಹೊರಟು 5 ಗಂಟೆ ಒಳಗೆ ಈ 3 ಬಂಕರ್ಗಳ ಮೇಲೆ ಆ ಬಾಂಬನ್ನು ಏನು ಸುರಿಸಿ ಬಂದಿದ್ದಾವೆ. ಸುರಿಸಿ ಅಂದರೆ ಅವು ಒಂದರ ಮೇಲೊಂದರಂತೆ ಬಾಂಬನ್ನು ಸುರಿಸಿ ಅವು ಆಳಕ್ಕೆ ಮುಟ್ಟಿ ಅಲ್ಲಿ ಕೇವಲ ಒಂದು ಬಾಂಬನ್ನು ಸುರಿಸಿರೋದಿಲ್ಲ, 14 ಬಾಂಬರ್ಗಳು. ಹಾಗಾಗಿ 24 ಕ್ಷಿಪಣಿಗಳ ಬಳಕೆ ಮಾಡಲಾಗಿದೆ ಇಲ್ಲಿ. ಹಾಗಾಗಿ 3 ಜಾಗಕ್ಕೆ 24 ಕ್ಷಿಪಣಿಗಳ ಬಳಕೆಯಾಗಿದೆ ಅಂದರೆ, 14 ಬಾಂಬರ್ಗಳ ಬಳಕೆಯಾಗಿದೆ ಅಂದರೆ, ನಿರಂತರವಾಗಿ ಕೇವಲ ಒಂದು ಬಾಂಬ್ ಹೋಗಿ 200 ಅಡಿ ಆಳದಲ್ಲಿ ಅದು ಬ್ಲಾಸ್ಟ್ ಆಗೋದಲ್ಲ. ಅಂತಹ ಅಂದರೆ ನಾನು ಹೇಳ್ತಾ ಇದ್ದೀನಲ್ಲ, 14,000 kg ತೂಕದ ಒಟ್ಟು ಏನು 14 ಬಾಂಬರ್ಗಳು ಒಳಗೆ ಒಂದರ ಮೇಲೊಂದರಂತೆ ಹೋಗಿದ್ದಾವೆ. ಅವು ಮಾಡಿರುವಂಥ ಸ್ಫೋಟ ಇದೆಯಲ್ಲ, ಅದು ಇರಾನ್ಗೆ ಬಿಗ್ ಶಾಕನ್ನು ಕೊಟ್ಟಿದೆ. ಹಾಗಾದರೆ ಮುಂದೇನಾಗುತ್ತೆ? ಅಮೆರಿಕ ಕೊಟ್ಟಿರುವಂಥ ಈ ಶಾಕ್ನಿಂದ ಕೇವಲ ಇರಾನ್ ಮಾತ್ರ ಅಲ್ಲ, russia, ಚೀನಾಗೂ ಕೂಡ ಒಂದು ಆತಂಕ ಇದೆ. ಅಮೆರಿಕ ಯಾವ ಲೆವೆಲ್ಗೆ ಬೇಕಾದರೂ ಹೋಗಿ ದಾಳಿ ಮಾಡುತ್ತೆ, ಅದನ್ನು ತಡೆಯೋದು ಕಷ್ಟ ಅಂತೇಳಿ. ಇನ್ನು ಅಮೆರಿಕ ಕೂಡ ಮುಂದಿನ, ನೀವು ಇದಕ್ಕೆ ರಿಟಾಲಿಯೇಟ್ ಮಾಡಿದರೆ ಮುಂದಿನ ಆ್ಯಕ್ಷನ್ ಇದೆಯಲ್ಲ ಇನ್ನಷ್ಟು ಘನ ಘೋರವಾಗಿರುತ್ತೆ ಅಂತ ಹೇಳಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಇದಕ್ಕೇನಾದರೂ ನೀವು ಪ್ರತಿರೋಧ ಒಡ್ತೀರಾ ಅಂತ ಹೇಳಿದರೆ ಅದರ ಪರಿಸ್ಥಿತಿ ಮತ್ತಷ್ಟು ಭೀಕರವಾಗಿರುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಮೂರನೇ ಯುದ್ಧಕ್ಕೆ ಮುನ್ಸೂಚನೆ ಹಾಡ್ತಾ ಇದೆಯಾ?
ಇದಕ್ಕೆ ಭಾರತ ನಿನ್ನೆ ನರೇಂದ್ರ ಮೋದಿಯವರು ಹೇಳಿದ್ದಾರೆ, ಇಬ್ಬರೂ ಕೂಡ ಏನು ಇಂಥ ಒಂದು ಎಸ್ಕಲೇಷನನ್ನು ಕಡಿಮೆ ಮಾಡಿ ಅಂತ ಇರಾನ್ಗೆ ಎಚ್ಚರಿಕೆ ಮನವಿಯನ್ನು ಮಾಡಿದ್ದಾರೆ, ಮಾತಾಡಿದ್ದಾರೆ. ಅದೊಂಥರ ಎಚ್ಚರಿಕೆನೇ, ಯಾಕೆಂದರೆ ಎಲ್ಲ ರಾಷ್ಟ್ರಗಳು ಕೂಡ ಅಮೆರಿಕಾದ ಎದುರು ಇರಾನ್ ಆಗಲಿ ಬೇರೆ ಯಾರೇ ಆಗಲಿ ಅಷ್ಟು ಸುಲಭವಾಗಿ ಎದ್ದು ನಿಲ್ಲೋದು ಗೆದ್ದು ನಿಲ್ಲೋದು ಸುಲಭ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಭಾರತ ಇದೇ ಎಚ್ಚರಿಕೆಯನ್ನು ಇಟ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಯುದ್ಧವನ್ನು ಎಸ್ಕಲೇಟ್ ಮಾಡಬೇಡಿ, ಅವರು 3 ಅಣು ಸ್ಥಾವರಗಳಿಗೆ ದಾಳಿ ಮಾಡಿದ್ರು ಅಂತ ನೀವು ಅದಕ್ಕೆ ರಿಟಾಲಿಯೇಟ್ ಮಾಡೋಕೆ ಹೊರಟ್ರೆ ಇದು ಮತ್ತೊಂದು ದೊಡ್ಡ ಯುದ್ಧವಾಗಿ ಪರಿವರ್ತನೆ ಆಗುತ್ತೆ, ಇದು ಬೇಡ ಅಂತ ಹೇಳ್ತಾ ಇದೆ. ಹಾಗಾಗಿ ಬಹುಶಃ ಇರಾನ್ ಏನಾದರೂ ಸ್ವಲ್ಪ ಹಿಂದೆ ಸರಿದ್ರೆ ಮಾತ್ರ ಇದು ತೀವ್ರತೆ ಕಡಿಮೆ ಆಗ್ಬೋದು, ಇಲ್ಲದೇ ಇದ್ರೆ ಯುದ್ಧ ಮತ್ತಷ್ಟು ಭೀಕರ ಆಗೋದ್ರಲ್ಲಿ ಅನುಮಾನ ಇಲ್ಲ.